Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಕೃಷ್ಣರಾಜಪೇಟೆ ಗ್ರಾಮ ದೇವತೆ ಶ್ರೀ ದೊಡ್ಡಕೇರಮ್ಮನವರ ನೂತನ ದೇವಾಲಯ ಹಾಗೂ ಶ್ರೀರಥದ ಲೋಕಾರ್ಪಣೆ ಸಮಾರಂಭವು ಏಪ್ರಿಲ್ ಹದಿನೆಂಟರಂದು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ಅವರು ಮೈಸೂರು ಕೊಡಗು ಲೋಕಸಭಾ ಸದಸ್ಯರಾದ ಯಧುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಆಹ್ವಾನ ಪತ್ರಿಕೆ ನೀಡಿ ಆತ್ಮೀಯವಾಗಿ ಸ್ವಾಗತಿಸಿದರು.
ನಮ್ಮ ಕೃಷ್ಣರಾಜಪೇಟೆ ಟೌನಿನ ಆದಿದೇವತೆ, ನಮ್ಮ ಗ್ರಾಮ ದೇವತೆ ಆದಂಥ ದೊಡ್ಡಕೆರಮ್ಮನ ಒಂದು ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಿರೋಂಥದ್ದು ಗೊತ್ತಿರೋಂಥ ವಿಚಾರ. ಹದಿನೆಂಟನೇ ತಾರೀಕು. ಅದಕ್ಕೆ ಪೂರ್ವಭಾವಿಯಾಗಿ ಏನು ನಮ್ಮ ಮಾಜಿ ಸಚಿವರು ಆಗಿದ್ದಂಥ, ಜಿಲ್ಲಾ ಸಚಿವ, ಉಸ್ತುವಾರಿ ಸಚಿವರಾಗಿದ್ದಂಥ ನಮ್ಮ ನಾಯಕರಾದ ನಾರಾಯಣಗೌಡರು ಯಾವತ್ತು ಹಿಂದೆ ಆ ದೊಡ್ಡಕೆರಮ್ಮ ದೇವಸ್ಥಾನ ಕಟ್ಟಲಿಕ್ಕೆ ಇಡೀ ಟೌನಿನ ಪರವಾಗಿ ನಿಂತ್ಕೊಂಡು ಅವತ್ತು ಚಾಲನೆ ಕೊಟ್ಟಂಥವ್ರು ನಾರಾಯಣಗೌಡರು. ಅದರಿಂದ ಇವತ್ತೇನು ಅಂದರೆ ನಮಗೆ ಟೌನ್ನಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಒಂದು ಖುಷಿ ಇದೆ. ನಾರಾಯಣಗೌಡರು ಅವತ್ತು ಧೈರ್ಯವಾಗಿ ನೀವು ಒಪ್ಕೊಂಡು ಆ ದೇವಸ್ಥಾನನ ಕಟ್ಟಿ, ನಾನು ಮೊದಲನೇದು ಹಣನೇ ಬಿಡುಗಡೆ ಮಾಡಿದವರು ಅವ್ರದೇ. ಅವ್ರ ಸ್ವಂತ ಇದರಿಂದ ಗ್ರ್ಯಾಂಟಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಗ್ರ್ಯಾಂಟನ್ನು ದೇವಸ್ಥಾನಕ್ಕೆ ಕೊಟ್ಟು ಅದೊಂದು ಚಾಲನೆ ಕೊಟ್ಟು ಇವತ್ತು ದೇವಸ್ಥಾನ ಪೂರ್ಣಗೊಂಡಿದೆ. ಅದರ ದೇವಸ್ಥಾನದ ಉದ್ಘಾಟನೆಯನ್ನು ಮಾನ್ಯ ಮಾಜಿ ಸಚಿವರಾದಂಥ ನಮ್ಮ ನಾಯಕರ ನಾರಾಯಣಗೌಡರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೆ ಆರ್ ಪೇಟೆ ಟೌನಿನ ನಾಗರಿಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರಿ ಅವರಿಗೆ ಒಂದು ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ಧನ್ಯವಾದಗಳು.
ಮೈಸೂರು ಮಹಾನಗರದ ಕಾಡಾ ಕಚೇರಿಯ ಸಂಕೀರ್ಣದಲ್ಲಿರುವ ಸಂಸದರ ಕಚೇರಿಗೆ ಇಂದು ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್, ಪುರಸಭೆ ಮಾಜಿ ಸದಸ್ಯ ಕೆ ವಿನೋದ್, ಬಿಜೆಪಿ ಮುಖಂಡ ಪ್ರೆಸ್ ಕುಮಾರಸ್ವಾಮಿ, ಲಕ್ಷ್ಮೀಪುರ ಮಂಜುನಾಥ್ ಅವರ ನೇತೃತ್ವದಲ್ಲಿ ಆಗಮಿಸಿದ ಮಾಜಿ ಸಚಿವರಾದ ನಾರಾಯಣಗೌಡ ಅವರು ಗ್ರಾಮದೇವತೆ ಶ್ರೀ ದೊಡ್ಡಕೇರಮ್ಮನವರ ನೂತನ ದೇವಾಲಯದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗುವಂತೆ ನಾರಾಯಣಗೌಡ ಸಂಸದರನ್ನು ಮನವಿ ಮಾಡಿದರು. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವ ವಿಕಾಸ್ ಕರಿಯರ್ ಅಕಾಡೆಮಿ ನವೋದಯ, ಸೈನಿಕ, ಮೊರಾರ್ಜಿ ದೇಸಾಯಿ ಆದರ್ಶ್ ವಸತಿ ಶಾಲೆಗಳ ಪರೀಕ್ಷೆಗಳಿಗಾಗಿ ವಿಶಿಷ್ಟ ತರಬೇತಿ ಕೇಂದ್ರವನ್ನು ನಿಮ್ಮ ಮುಂದೆ ತರುತ್ತಿದೆ. ಮೂರು ಮತ್ತು ನಾಲ್ಕು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಬಾರಿಯ ಬೇಸಿಗೆ ವಿಶೇಷವಾಗಿ ನಲವತ್ತೈದು ದಿನಗಳ ಸಮಗ್ರ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ. ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ಉತ್ತಮ ಊಟ ಮತ್ತು ವಸತಿ ಸೌಲಭ್ಯಗಳೊಂದಿಗೆ ಸಂಪೂರ್ಣ ಆರೈಕೆ ಮಾಡಲಾಗುತ್ತದೆ. ಏಪ್ರಿಲ್ ಹತ್ತರಿಂದ ತರಗತಿಗಳು ಪ್ರಾರಂಭವಾಗಲಿದ್ದು, ನವೋದಯ, ಸೈನಿಕ ಮತ್ತು ಮುರಾರ್ಜಿ ದೇಸಾಯಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಿದ್ಧತೆಗಾಗಿ ಅನುಭವಯುತ ಶಿಕ್ಷಕರಿಂದ ಮಾರ್ಗದರ್ಶನ ದೊರೆಯಲಿದೆ. ಶಿಸ್ತಿನಿಂದ ಕೂಡಿದ ಅಧ್ಯಯನ ಮಾದರಿ, ದಿನನಿತ್ಯದ ಪರೀಕ್ಷೆಗಳು, ಗ್ರೂಪ್ ಚರ್ಚೆಗಳು ಮತ್ತು ಸಂದರ್ಶನ ತರಬೇತಿಯು ಈ ಶಿಬಿರದ ಪ್ರಮುಖ ಆಕರ್ಷಣೆಗಳು. ಸ್ಥಳ: ಲಿಂಗಾಯತ್ ಭವನ ಹತ್ತಿರ, ರಾಮಕೃಷ್ಣ ಆಶ್ರಮದ ಪಕ್ಕದಲ್ಲಿರುವ Saptapura last bus stop, Dharwad. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ವಾಟ್ಸಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ. ಇದು ನಿಮ್ಮ ಮಕ್ಕಳು ಭವಿಷ್ಯದತ್ತ ಹೆಜ್ಜೆ ಇಡಲು ಉತ್ತಮ ಅವಕಾಶ. ಸೀಟುಗಳು ಸೀಮಿತವಾಗಿರುವುದರಿಂದ ತಕ್ಷಣ ನೋಂದಣಿ ಮಾಡಿ. ವಿಕಾಸ್ ಕರಿಯರ್ ಅಕಾಡೆಮಿ, ನಿಮ್ಮ ಮಕ್ಕಳ ಭವಿಷ್ಯದ ಯಶಸ್ವಿಗೆ.
ಫಸ್ಟು ಇದಿದೆ. ಆಮೇಲೆ ತುಂಬ ಕೊಡುಗೆ ಇದೆ ಕೆ ಆರ್ ಕೃಷ್ಣರಾಜ ಕುಟುಂಬ
ಸಂಸ್ಥಾನಕ್ಕೂ ನಮಗೆ ನಾಮಕರಣ ಆಗಿದ್ದು ಕೃಷ್ಣರಾಜಪೇಟೆ ಅಂತ ಸಂಸ್ಥಾನದಿಂದ ಒಟ್ಟಿಗೆ ಆಗಿದ್ದು ಕೃಷ್ಣರಾಜ ಸಾಗರ, ಕೃಷ್ಣರಾಜ.
ತುಂಬ ಕೊಡುಗೆ ಇದೆ. ಅಲ್ಲಿ ದೇವರಣ್ಣನ ಕೆರೆ ಅಂತ ಇದೆ, ತುಂಬ ನಾಲ್ಕೈದು ಕೆರೆಗಳು ಕೊಟ್ಟಿದ್ದಾರೆ,
ಇವರು ನಮ್ಮ ಕಾರ್ಪೊರೇಟರ್ ಮಂಜುನಾಥ್ ಫೋನ್ ಮಾಡ್ತಿದ್ದಿದ್ದು ಇದಕ್ಕೆ.
ಹಾಂ, ಹೌದು.
ತುಂಬ ಕೊಡುಗೆ ಇದೆ. ಆಮೇಲೆ ತುಂಬ ಗೌರವ ಇದೆ.
ನಾನು ಆ್ಯಡ್ ಮಾಡ್ತಿದ್ದು ನಾನು ಇದರ ಒಂದು
ಕೃಷ್ಣರಾಜಪೇಟೆಗೆ ಬಂದಿಲ್ಲ,
ಕೆ ಆರ್ ಪೇಟೆಗೆ ಹೋಗಿ, ಕೆ ಆರ್ ನಗರಕ್ಕೆ ಹೋಗಿದ್ದೆ.
ಕೆ
ಕೆ ಆರ್ ನಗರಕ್ಕೆ ನಗರ ಬಂದಿದೆ.
ಇದು ಒಟ್ಟಿಗೆ ನಾಮಕರಣ ಆಗಿದ್ದು ಕೃಷ್ಣರಾಜಪೇಟೆ, ಸಾಗರ,
ಕೆ ಆರ್ ಪೇಟೆ.
ಆಮೇಲೆ ತುಂಬ ತಮ್ಮ ಕುಟುಂಬದ್ದು ತುಂಬ ಕೊಡುಗೆ ಇದೆ.
ಕೃಷ್ಣರಾಜ ನಗರ.
ಟೌನ್ನಲ್ಲಿ ಗ್ರಾಮದೇವಿ ಹಬ್ಬ ಮತ್ತು ದೇವಸ್ಥಾನದ ಉದ್ಘಾಟನಾ, ದೊಡ್ಡಕೇರಮ್ಮ ದೇವಸ್ಥಾನದ ಉದ್ಘಾಟನೆ ಮತ್ತು ಒಂದು ರಥ ಉದ್ಘಾಟನೆ ಆಗಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಮೂರ್ನಾಲ್ಕು ವರ್ಷ ಹಬ್ಬನೇ ನಿಂತಿತ್ತು ಈ ದೇವಸ್ಥಾನಕ್ಕಾಗಿ ಮತ್ತು ರಥ ಉತ್ಸವಕ್ಕಾಗಿ. ಹದಿನೆಂಟನೇ ತಾರೀಕಿಗೆ ಚಾಲನೆ ಕೊಡ್ತಾ ಇರೋದ್ರಿಂದ ಮೈಸೂರು ಮಹಾರಾಜರು ಬಂದು ಉದ್ಘಾಟನೆಯನ್ನು ಮಾಡಿಕೊಡ್ಬೇಕು ಅಂತ ಕೇಳೋದಕ್ಕೆ ಖುಷಿ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳು. ಮತ್ತು ನಮ್ಮ ಕೆ ಆರ್ ಪೇಟೆ ಜನತೆ ಎಲ್ಲರೂ ಸೇರಿ, ಏಕೆಂದರೆ ಸಾವಿರಾರು ಜನ ಸೇರಿ, ಹತ್ತಾರು ಸಾವಿರ ಜನ ಸೇರಿ ಆಗುವಂಥ ಕಾರ್ಯಕ್ರಮ, ಎಲ್ಲರೂ ಸೇರಿ ಅವ್ರಿಗೆ ಒಂದು ಗೌರವ ಕೊಟ್ಟು ಉದ್ಘಾಟನೆಗೆ ಅವ್ರಿಗೆ ನಾವು ಜವಾಬ್ದಾರಿಯನ್ನು ಕೊಟ್ಟಿರೋದ್ರಿಂದ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಲು ಬಯಸ್ತೇನೆ.
Thank you.
ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ನಾರಾಯಣಗೌಡ ಅವರನ್ನು ಗ್ರಾಮದೇವತೆಯ ದೇವಾಲಯದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕೆ ಆರ್ ಪೇಟೆ ಗ್ರಾಮಸ್ಥರ ಪರವಾಗಿ ಕೆ ಶ್ರೀನಿವಾಸ್ ಹಾಗೂ ವಿನೋದ್ ಆಹ್ವಾನ ಪತ್ರಿಕೆ ನೀಡಿ ಸ್ವಾಗತಿಸಿದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.